ಯಾವುದೇ ಒಂದು ಈ ಪಕ್ಷ ಇನ್ನೂ ಕೂಡ ಪ್ರಾದೇಶಿಕ ಪಕ್ಷ ಇಷ್ಟು ಅಸ್ತಿತ್ವದಲ್ಲಿಲ್ಲ. ಖಂಡಿತ ಎಂತೆಂಥವ್ರೋ ಕಟ್ಟಿದ್ರು, ಬ ಏನು ಬಂಗಾರಪ್ಪ ಅವ್ರ ಪಕ್ಷ ಕಟ್ಟೋದ್ರು, ಯಡಿಯೂರಪ್ಪನವ್ರು ಕಟ್ಟಿದ್ರು, ಯಾರು ಕಟ್ಟಿದ್ರು ಕೂಡ ಅವ್ರು ಯಾರ ಕೈಲೂ ಉಳಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ದೇವೇಗೌಡರು ಇಲ್ಲಿವರೆಗೂ ಕೂಡ ಪ್ರಾದೇಶಿಕ ಪಕ್ಷವನ್ನು ಉಳಿಸ್ಕೊಂಡು ಬಂದಿರೋದು ನಮ್ಮೆಲ್ಲರಿಗೂ ಕೂಡ. ಪ್ರಾದೇಶಿಕ ಪಕ್ಷ ಇವತ್ತು ರಾಜ್ಯದಲ್ಲಿದ್ದರೆ ಖಂಡಿತ ನಮಗೆ ಇವರ ಆಡಳಿತ ಪಕ್ಷಗಳು ಏನಿರ್ತದೆ, ಕೆ ರಾಷ್ಟ್ರೀಯ ಪಕ್ಷಗಳು ಎಚ್ಚರಿಕೆಯಿಂದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಕುಮಾರಸ್ವಾಮಿ ಅವರು ಏನಾದ್ರು ಹೇಳಿದ್ರೆ ಅದನ್ನ ಹಿಂತಿರುಗಿ ನೋಡ್ಕೋಬೇಕು, ಇವರು ಆ ಥರ ಯೋಚನೆ ಮಾಡ್ತಾರೆ. ಇವತ್ತು ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿ ಇವತ್ತು ನಾಲ್ಕೂವರೆ ಸಾವಿರ ಬಸ್ಗಳನ್ನ ಬೆಂಗಳೂರಿಗೆ ಕೊಟ್ಟರು, ಇದು ಇದು ಇ ವಿ ವೆಹಿಕಲ್ಸ್ನೆಲ್ಲ. ಈ ಥರ ಅವ್ರು ಇನ್ನೂ H M T factory improve ಮಾಡಬೇಕು, ಭದ್ರಾವತಿ ಸ್ಟೀಲ್ ಪ್ಲಾಂಟ್ ಇಂಪ್ರೂವ್ ಮಾಡ್ಬೇಕು. ಇವ್ರು ಜಾಗ ಕೊಡಕ್ ತಯಾರಿಲ್ಲ, ಎಲ್ಲಿ ಕುಮಾರಸ್ವಾಮಿಗೆ ಹೆಸರು ಬರ್ತದೋ ಅಂತ ಯೋಚನೆ ಮಾಡ್ತಾವ್ರು. ಇವ್ರು ಸಹ ಬರೀ ಭಾಗ್ಯಗಳು ಕೊಟ್ಟು ಮತ ಹಾಕ್ಸ್ಕೊಳಕ್ಕಷ್ಟೇ ಕಾಂಗ್ರೆಸ್ನವರು ನಮ್ಮ ಜನನ ಉಪಯೋಗಿಸ್ಕೊಳ್ತಾರೆ ಬಿಟ್ರೆ, ಇವತ್ತು ಕುಮಾರಣ್ಣನ ಪಂಚರತ್ನ ಯೋಜನೆ ಎಷ್ಟು ಚೆನ್ನಾಗಿತ್ತು ಅಂದ್ರೆ, ನಾವ್ಯಾರು ಕೂಡ ಆಸ್ಪತ್ರೆಗೆ ಹೋದ್ರೆ ದುಡ್ಡಿಲ್ದಂಗೆ ನಮ್ಮ ಆರೋಗ್ಯ ಕಾಪಾಡ್ಬೋದಿತ್ತು, ಮಕ್ಕಳನ್ನ ಒಳ್ಳೆ ರೀತಿ ವಿದ್ಯಾಭ್ಯಾಸ ಮಾಡಿಸ್ಬೋದಿತ್ತು. ಇದೆಲ್ಲ ಯೋಜನೆಗಳು ಕುಮಾರಣ್ಣನ ಪಂಚರತ್ನ ಯೋಜನೆಗಳಿತ್ತು. ಖಂಡಿತ ಅದು ಇವತ್ತು ಅವ್ರಿಗೆಲ್ಲರಿಗೂ ಕೂಡ ಪಶ್ಚಾತ್ತಾಪ ಆಗ್ತಾ ಇದೆ. ರಾಜ್ಯದ ಎಲ್ಲ ಜನನೂ ಕೂಡ ಈ ಒಂದು ಸರ್ಕಾರ ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಇವತ್ತು ಎಲ್ಲ ಬೆಲೆ ಏರಿಕೆನೂ ಕೂಡ ಜಾಸ್ತಿ ಆಗಿದೆ. ಇವತ್ತು ಯಾವುದೇ ಒಂದು ವಸ್ತು ಪ್ರ ಪದಾರ್ಥಗಳು ತಗೊಳ್ಳಿ, ಎಲ್ಲದ್ರದ್ದು ಕೂಡ ಬೆಲೆ ಏರಿಕೆಯನ್ನು ಮಾಡಿರ್ತಕ್ಕಂಥ ಈ ಸರ್ಕಾರ ಬಂದ್ರೆ ಎರಡು ಲಕ್ಷ ಕೋಟಿ ಹಣನ ನಾವು ನೀರಾವರಿಗೆ ಇಡ್ತೀವಿ ಅಂದ್ರು ಐದು ಪೈಸೆ ದುಡ್ಡು ಇಡಕ್ ಆಗ್ತಾ ಇಲ್ಲ. ನಾನು ಜಯಚಂದ್ರ ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ವಿ ಅಪ್ಪರ್ ಭದ್ರದ್ದು, ಅಲ್ಲಿ ಬಡ್ಕತ್ತಾರ ಅವರು ಅಪ್ಪರ್ ಭದ್ರಾ ಎಮ್ ಡಿ, ಹೋಗೋಣ ನಡ್ರಿ ಸೆಂಟ್ರಲ್ಗೆ ಕುಮಾರಣ್ಣ ಇವ್ರನ್ನ ಸೋಮಣ್ಣ ಅವ್ರನ್ನ ಇಟ್ಕೊಂಡು ಏನಾರು ಮಾಡಿ ಅಪ್ಪರ್ ಭದ್ರಾಗೆಲ್ಲ ನೀ ದುಡ್ಡು ತರೋಣ, ಇಲ್ಲಿ ಕೊಡ್ತಾ ಇಲ್ಲ, ಇದಾದ್ರೆ ಇನ್ನೂ ಹತ್ತು ವರ್ಷ ಅಲ್ಲ ಇಪ್ಪತ್ತು ವರ್ಷ ಆದ್ರೂ ಆಗಲ್ಲ ಈ ಯೋಜನೆಗಳು ಅಂತ ಅವ್ರಿಗೆ ಗೋಗರಿತಾ ಇದ್ದಾರೆ. ಇದನ್ನ ನೋಡಿದ್ರೆ ಇವ್ರು ಯಾವ ದುಸ್ಥಿತಿಗೆ ಬಂದಿದೆ ಸರ್ಕಾರ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಏಕೆ ಯಾಕೆಂದ್ರೆ ಇದೆಲ್ಲದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಮತ ಹಾಕ್ಬೇಕಾಗತ್ತೆ. ನಾವು ಮತ ಹಾಕೋ ಸಂದರ್ಭದಲ್ಲಿ ಇವತ್ತು ಪಕ್ಷ ಯಾರಿದ್ರೆ ರೈತರ ಪರವಾಗಿರ್ತದೆ. ಕುಮಾರಸ್ವಾಮಿ ಅವರು ಇದ್ದಾಗ ಇಪ್ಪತ್ತೈದು ಸಾವಿರ ಕೋಟಿ ಇವ್ರು ಯಾರನ್ನೂ ಕೇಳಲಿಲ್ಲ, ಕೇಂದ್ರನೂ ಕೇಳಲಿಲ್ಲ, ಅವತ್ತವರು ಯಾರನ್ನೂ ಕೇಳಲಿಲ್ಲ. ರೈತರಿಗೆ ಮಾತು ಕೊಟ್ಟಿದ್ದೀನಿ ಇಪ್ಪತ್ತೈದು ಸಾವಿರ ಕೋಟಿ, ಅದು ಯಾವುದೇ ಪಕ್ಷ ಆಗ್ಬೋದು, ಯಾವುದೇ ಜಾತಿ ಆಗ್ಬೋದು, ಯಾವುದೇ ಊರಾಗ್ಬೋದು, ಅವ್ನು ನಮಗೆ ಮತ ಹಾಕಿದಾನೆ ಅವನಿಗೆ ಕೊಡಬೇಕು ಅಂತಲ್ಲ, ಎಲ್ಲ ರೈತರಿಗೂ ಕೂಡ ಒಂದೇ ಅಂತಕ್ಕಂಥ ದೃಷ್ಟಿನಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿನ ಸಾಲ ಮನ್ನಾ ಮಾಡಿದಂಥ ಕೀರ್ತಿ ಸನ್ಮಾನ್ಯ ಕುಮಾರಣ್ಣಂಗೆ ಸೇರ್ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಈ ಚಿಂತನೆಗಳು ಜನತಾದಳದಲ್ಲಿದೆ. ನಮ್ಮನ್ನ ಯಾರನ್ನು ಕೂಡ ದಾರಿ ತಪ್ಪು ಹೋಗ್ಲಿಕ್ಕೆ ದೇವೇಗೌಡರು ಬಿಟ್ಟಿಲ್ಲ. ಇನ್ನು ನಮ್ಮನ್ನೆಲ್ಲ ಒಂದು ಉತ್ತಮ ರೀತಿಯಲ್ಲಿ ಜನಗಳ ಸಮಸ್ಯೆಗಳನ್ನ ಆಲಿಸಿ ಜನಗಳ ಜೊತೆ ಇರೋ ರೀತಿನಲ್ಲಿ ಇವತ್ತು ನಮ್ಗೆಲ್ಲರಿಗೂ ಕೂಡ ಒಂದು ತಾಕೀತ್ ಮಾಡಿ ನಮಗೆಲ್ಲ ಒಂದು ಗೌರವದ ರೀತಿಯಲ್ಲಿ ನಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಖಂಡಿತ ಅಂತ ಮುತ್ಸದಿ ರಾಜಕೀಯ ನಾಯಕರು ಇರುವಾಗ ಖಂಡಿತ ಈ ಒಂದು ಪಕ್ಷಕ್ಕೆ ಯಾವತ್ತೂ ಕೂಡ ಸೋಲಿಲ್ಲ. ಇದು ಅನಿವಾರ್ಯ, ಒಂದೊಂದು ಸಂದರ್ಭಗಳಲ್ಲಿ ರಾಜಕೀಯ ಮೇಲು ಕೀಳು ಕೀಳು ಆಗ್ತಾ ಇರುತ್ತೆ, ಏರುಪೇರು ಆಗ್ತಾ ಇರುತ್ತೆ. ಇದನ್ನ ನಾವು ಖಂಡಿತ ಈ ಮುಂದಿನ ದಿನಗಳಲ್ಲಿ ಈ ಒಂದು ಪಕ್ಷ ಜನತಾದಳ ಮತ್ತು ಬಿಜೆಪಿ ಎರಡೂ ಒಟ್ಟಿಗೆ ಇವತ್ತು ಅಧಿಕಾರಕ್ಕೆ ಬರೋದ್ರಲ್ಲಿ ಸಂಶಯ ಇಲ್ಲ. ಕುಮಾರಣ್ಣನ ಮತ್ತೊಮ್ಮೆ ನಾವೆಲ್ಲರೂ ಸೇರಿ ಮುಖ್ಯಮಂತ್ರಿಗಳನ್ನ ಮಾಡಿಕೊಂಡ್ರೆ ಈ ರಾಜ್ಯ ಒಂದು ಸುಭಿಕ್ಷವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಒಂದು ಮನಸ್ಥಿತಿ, ದೃಢ ಸಂಕಲ್ಪವನ್ನು ಮಾಡೋಣ. ಆರ್ ಸಿ ಬಿ ತಂಡದವರು, ಸ್ಟೇಡಿಯಂನವ್ರು ಅವ್ರೇನೋ ಕಾರ್ಯಕ್ರಮ ಮಾಡ್ಕೊಳ್ಳೋರು, ಇವ್ರು ಇವ್ರ ಕುಟುಂಬದ ಕಾರ್ಯಕ್ರಮ ಮಾಡೋ ರೀತಿಯಲ್ಲಿ ವಿಧಾನಸೌಧದ ಮುಂದೆ ಯಾವುದೇ ಡಿ ಪಿ ಆರ್ ಅನುಮೋದನೆ ಇಲ್ದಂಗೆ, ಇವತ್ತು ಯಾರನ್ನೂ ಪ್ರೋಟೋಕಾಲ್ನ ಮೇಂಟೈನ್ ಮಾಡ್ದಂಗೆ, ಅವ್ರ ಕುಟುಂಬದ ಕಾರ್ಯಕ್ರಮ ಮಾಡ್ದಂಗೆ ಮಾಡಕ್ಕೆ ಹೊರಟು ಅಮಾಯಕ ಹನ್ನೊಂದು ಜನ ಬಲಿ ತಗೊಂಡ್ರಲ್ರಿ. ದಯಮಾಡಿ ಇವ್ರಿಗೆ ನಾಚಿಕೆ ಆಗ್ಬೇಕು ಇಂಥ ರೀತಿನಲ್ಲಿ ವರ್ತಿಸ್ತಕ್ಕಂಥದ್ದು. ಯಾಕೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎರಡು ವರ್ಷದಿಂದ ಮಾಡ್ತಾ ಇಲ್ಲ ನಿಮ್ಗೆ ಗೊತ್ತಾ? ಕೊ- ಕೊಟ್ರೆ ಎಲ್ಲೂ ಕೂಡ ನಮ್ಮ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ ಅಂತಕ್ಕಂಥ ಆಲೋಚನೆಯಲ್ಲಿ ಇವತ್ತು ನಮ್ಮ ಏನು ಕೆಳಮಟ್ಟದ ಅಧಿಕಾರಿಗಳನ್ನೆಲ್ಲದನ್ನು ಕೂಡ ಮೊಟಕು ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು. ತಾಕತ್ತಿದ್ರೆ ಇವರು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಮಾಡಲಿ, ಕಾರ್ಪೊರೇಷನ್ ಎಲೆಕ್ಷನ್ಗಳು ಮಾಡಲಿ, ಇದೆಲ್ಲ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ. ಸುಮ್ಮನೆ ಈಗ ಆ ಭಾಗ್ಯಗಳ ಅಧ್ಯಕ್ಷಗಳಿಗೆ ಮೂರು ಸತಿ ಮೂರು ಪಟ್ಟು ಮುಂದೆನೆ ಅವ್ರಿಗೆ ದುಡ್ಡನ್ನು ಅಡ್ವಾನ್ಸ್ ಆಗಿ ಕೊಡ್ತಾರೆ. ಏಳುವರೆ ಕೋಟಿ ಹಣವನ್ನ ಅಡ್ವಾನ್ಸ್ ಆಗಿ ಅವ್ರಿಗೆ ಕೊಡ್ತಾರೆ. ಇವ್ರು ಮೂರು ತಿಂಗಳು ಸ ಇದನ್ನು ಕೊಟ್ಟಿಲ್ಲ ಇನ್ನು, ಏನು ದುಡ್ಡನ್ನ ಮಾರ್ಚ್ ಕೊಟ್ಟಿಲ್ಲ, ಏಪ್ರಿಲ್, ಮೇ ಮೇ ಜೂನ್ ಇದು ಮೂರು ತಿಂಗಳದನ್ನು ಕೂಡ ಬ ಹೆಣ್ಮಕ್ಳಿಗೆ ಎರಡು ಸಾವಿರ ಹಾಕೋದು ದುಡ್ಡು ಹಾಕಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಅದನ್ನ ನೋಡ್ಕೊಳಕ್ಕಂತ ಅದನ್ನ ನೋಡ್ಕೊಳ್ಳೋದು ಏನಿದೆ ಅದರಲ್ಲಿ? ಅಕೌಂಟ್ ಥ್ರೂ ಅಕೌಂಟ್ ಅವ್ರಿಗೆ ಹೋಗೋ- ಹೋಗುತ್ತೆ. ಅದನ್ನ ನೋಡ್ಕೊಳ್ಳೋದೇನಿದೆ? ಯಾರೋ ಅಧಿಕಾರಿ ಕೂತ್ಕೊಂಡು ಅಲ್ಲಿ ಬೆಂಗಳೂರಲ್ಲೇ ನೋಡ್ಕೋಬೋದು ಅವನ I A S officer. ಅದಕ್ಕೊಂದು ಸಮಿತಿ ಮಾಡಿ ಇವ್ರಿಗೆ ಸಂಬಳಗಳು ಕೊಟ್ಕೊಂಡು ಇವ್ರಿಗೆ ಕಚೇರಿ ಇವ್ರಿಗೆ ಇದನ್ನ ಮಾಡೋಕ್ಕೆ ಅಡ್ವಾನ್ಸ್ ಆಗಿ ಮೂರು ತಿಂಗಳು ದುಡ್ಡು ಹಾಕ್ತಾರೆ ಅಂದ್ರೆ ಇವ್ರಿಗೆ ನಾಚಿಕೆ ಆಗಲ್ವಾ?